ಥರ ಯಾರಿಗೇ ಆಗಲಿ ಒಬ್ಬರು ಕಾನೂನಲ್ಲಿ ಯಾರು ಕೂಡ ಸ್ಪೆಷಲ್ ಇಲ್ಲ. ಕೆಲವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡೋದು ತಪ್ಪು. ಅದಾಗಿದ್ರೆ ನನಗೆ ಏನು ಇವತ್ತಿನ ರಿಪೋರ್ಟ್ ಏನಿದೆ ಗೊತ್ತಿಲ್ಲ. ಡಿ ಜಿ ಪ್ರಿಸನ್ಸ್ ಅವರು ನಾನು ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ನಾನು ನೋಡಿದ್ದೇನೆ. ಸೊ ಅವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮೊದಲೇ ನಾನು ಮಾತಾಡೋದು ತಪ್ಪಾಗುತ್ತೆ. ಆದರೂ ಕೂಡ ಔಟ್ ಆಫ್ ಪಬ್ಲಿಕ್ ಕನ್ಸರ್ನ್ ನಾವು ಹೇಳೋದು ಏನಂದರೆ, ಈ ಥರ ಕೆಲವ್ರಿಗೆ ರಾಯಲ್ ಟ್ರೀಟ್ಮೆಂಟು, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡೋದು ಖಂಡಿತ ತಪ್ಪು. ಅದರಲ್ಲೂ ಮರ್ಡರ್ ಕೇಸಲ್ಲಿರೋರು ಅವ್ರು ಯಾರನ್ನ ದೊಡ್ಡವರಾಗಿರಲಿ ಚಿಕ್ಕವರಿರಲಿ, ಒಬ್ರಿಗೊಂದು ಕಾನೂನು ಇನ್ನೊಬ್ರಿಗೆ ಇನ್ನೊಂದು ಕಾನೂನು, ಡೆಫಿನೆಟ್ಲಿ ನಾವಂತೂ ಅದನ್ನು ಒಪ್ಪೋದಿಲ್ಲ. ಈ ಥರ ಸಂಸ್ಕೃತಿ ಇರಬಾರ್ದು, ನನ್ನ ಸ್ಪಷ್ಟ ಅಭಿಪ್ರಾಯ. ಇದು ಏನಾಗಿದೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ ಸ್ಪಷ್ಟವಾಗಿ. ಅವರು ತನಿಖೆ ಮಾಡಿ ಯಾ ಈ ಥರ ಘಟನೆ ನಿಜವಾಗಿ ನಡೆದಿದ್ದೇ ಆದರೆ ಅದಕ್ಕೆ ಯಾರು ಈ ಥರದಕ್ಕೆಲ್ಲ ಅಲೋ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಡಿ ಜಿ ಪ್ರಿಸನ್ಸ್ ಅವರು ಅಂತ ಅವ್ರ ಮೇಲೆ ನಾನು ವಿಶ್ವಾಸ ನಂಬಿಕೆ ಇಟ್ಕೊಂಡಿದ್ದೇನೆ. ಈ ಥರ ಬಿಡಬಾರ್ದು. ಈಗ ನೀವು ಎಲ್ಲಾರನ್ನೂ ಸಮಾನ, ಕಾನೂನು ಮುಂದ್ಗಡೆ ಎಲ್ಲಾರನ್ನೂ ಸಮಾನ ಅಂತ ನಾವೆಲ್ಲ ಸಂದರ್ಭದಲ್ಲಿ ಮಾತಾಡ್ತೇವೆ. ಅದು ಈ ಸಂದರ್ಭದಲ್ಲಿ ಕೂಡ ಜಾರಿ ಆಗ್ಬೇಕು. ಸತ್ಯ ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಇದು ಒಂದ್ಸತಿ ಎರಡ್ ಸತಿ ಅಲ್ಲ, ನಾನು ಕಾಲೇಜ್ ಹೋಗೋವಾಗಿಂದಾನು ಕೂಡ ಇವ್ರನ್ನ ಕೇಳ್ತಾ ಇದ್ದೀವಿ. ಆವಾಗಿಂದಾನು ಕೂಡ ಜೈಲಿನಲ್ಲಿ ಕೆಲವ್ರಿಗೆ ಮೊಬೈಲ್ ಫೆಸಿಲಿಟಿ ಕೊಡೋದು, ಕೆಲವ್ರಿಗೆ ಬಿರಿಯಾನಿ, ಕೆಲವ್ರಿಗೆ ಇನ್ನೂ ಬೇರೆ ಬೇರೆ ಎಲ್ಲ ಸಾಮಾನು ಸರಂಜಾಮುಗಳು ಎಲ್ಲ ಸಪ್ಲೈ ಆಗ್ತವೆ ಅನ್ನೋ ಆರೋಪಗಳು ಕೇಳಿ ಬರ್ತಾನೇ ಇದ್ದಾವೆ. ಅಲ್ಲಿ ವ್ಯವಸ್ಥೆನೇ ಮೊದಲಿಂದಾನೇ ಈ ಥರ ವ್ಯವಸ್ಥೆ ನಡ್ಕೊಂಡು ಬಂದಿದೆ. ದುರಾದೃಷ್ಟ ಆಗಬಾರ್ದು, ಆದರೆ ಎಲ್ಲ.